ನಮಸ್ಕಾರ. ಕಳೆದ ಸಂಚಿಕೆಗಳಲ್ಲಿ Gayatri ಮಂತ್ರದಲ್ಲಿ ಇಪ್ಪತ್ನಾಲ್ಕು ಅಕ್ಷರಗಳಿದೆ. ಒಂದೊಂದು ಅಕ್ಷರದಲ್ಲೂ ಯಾವ ರೀತಿ ದೇವತೆಗಳು, ಋಷಿಗಳು, ತತ್ವಗಳು ಎಲ್ಲವೂ ಅಡಗಿದೆ ಅಂತ ನಾವು ನೋಡಿದ್ವಿ. ಈಗ ಮುಕ್ ಮೂಲ ಮಂತ್ರಕ್ಕೆ ಬರೋಣ. ನಾವು ಸಾಮಾನ್ಯವಾಗಿ Omkara, ತದನಂತರ ವ್ಯಾಹೃತಿ ಅಂದರೆ ಭೂಹು ಭುವಃ ಸ್ವಃ ಇವು ಮೂರು, ತದನಂತರ ತತ್ ಸವಿತೃವರೇಣ್ಯಂ ಭರ್ಗೋ ದೇವಸ್ಯ ಧೀಮಹಿ ಧಿಯೋಯೋನ ಪ್ರಚೋದಯಾತ್, ಇದು ಮೂರು ಪಾದಗಳನ್ನ ಪಾದಗಳನ್ನು ನಾವು ನೋಡ್ತೀವಿ. ಈ ಮೂರು ಪಾದಗಳು ಇಪ್ಪತ್ನಾಲ್ಕು ಅಕ್ಷರಕ್ಕೆ ಸೇರಿದ್ದು. ತದನಂತರ ವ್ಯಾಹೃತಿ ಹಿಂದೆ ಬರೆದಿದೆ ಭೂ ಭುವಃ ಸ್ವಃ, ಅದು ಹೊರತುಪಡಿಸಿದ್ರೆ ಈ ಇಪ್ಪತ್ನಾಲ್ಕು ಮುಖ್ಯವಾಗಿ Gayatri ಮಂತ್ರಕ್ಕೆ ಸೇರಿರುತ್ತೆ. ಈ ಆದರೆ ವ್ಯಾಹೃತಿನ ಸೇರಿಸಿ Omkara ವನ್ನು ಸೇರಿಸಿ ಜಪ ಮಾಡುವುದು ಕೂಡ ಅಭ್ಯಾಸ ಇದೆ. ಉಪಾಸನೆಯಲ್ಲಿ ವ್ಯಾಹೃತಿಯ ಜೊತೆಗೂ ಉಪಾಸನೆ ಮಾಡುವುದಿದೆ, ಅದಿಲ್ಲದೆಯೂ ಮಾಡುವುದಿದೆ. ಅದು ಆಯಾ ಆಯಾ ಗುರು ಪರಂಪರೆಗೆ ಸಂಬಂಧಪಟ್ಟಿದ್ದು. ಹಾಗಾಗಿ ಅಷ್ಟನ್ನು ಸೇರಿ Omkara ದಿಂದ ಹಿಡಿದು ಪೂರ್ತಿ ಇಪ್ಪತ್ನಾಲ್ಕು ಅಕ್ಷರಗಳವರೆಗೂ ವ್ಯಾಹೃತಿ ಸೇರಿ ಇಪ್ಪತ್ನಾಲ್ಕು ಅಕ್ಷರಗಳ ಒಳಗೂ ಪೂರ್ತಿ ಚರ್ಚೆ ಮಾಡೋಣ. ಎಲ್ಲನೂ ಒಂದೇ ಸಲಿಗೆ ಸಾಧ್ಯವಿಲ್ಲದೆ ಇರೋದರಿಂದ ಮತ್ತು ಆದಷ್ಟು ಯೋಗದ ದೃಷ್ಟಿಯಲ್ಲಿ ಎಲ್ಲವನ್ನೂ ನೋಡೋ ಪ್ರಯತ್ನ ಪಡೋದ್ರಿಂದ ಒಂದೊಂದು ಸಂಚಿಕೆಯಲ್ಲೂ ಒಂದೊಂದೇ ವಿಷಯಗಳನ್ನ ತಗೊಳ್ತಾ ಹೋಗೋಣ. ಸೊ ಇಲ್ಲಿ ಪಾದಗಳು Gayatri ಗೆ ನಾಲ್ಕು, ಅದರಲ್ಲಿ ತತ್ ಸವಿತೃವರೇಣ್ಯಮಿಂದ ಹಿಡಿದು ಪ್ರಚೋದಯಾತ್ವರೆಗೂ ಮೂರು ಪಾದಗಳಾದರೆ ನಾಲ್ಕನೇ ಪಾದ ತುರಿಯ ಪಾದ ಅಂದರೆ ಸಮಾಧಿ. ಅಲ್ಲಿ ಮೌನವೇ ಅಡಗಿರುತ್ತೆ. ನಾವಲ್ಲಿ ನಮ್ಮಲ್ಲೇ ನೆಲೆ ನಿಲ್ಲುವುದರಿಂದ ಅಲ್ಲಿ ಮತ್ತೆ ಇನ್ನು ಅಕ್ಷರಗಳಿರಲ್ಲ, ಮೌನಗಳೇ ಆಗಿರುತ್ತೆ, ಶಬ್ದವಿರೋದಿಲ್ಲ. ಹಾಗಲ್ಲಿ ನಾಲ್ಕನೇ ಪಾದ ತುರಿಯ ಪಾದ ಏನಿದೆ ಅದಕ್ಕೆ ಯಾವ ಅಕ್ಷರಗಳು ಇಲ್ಲ, ಶ್ಲೋಕವೂ ಇಲ್ಲ. ಸೊ ನಾಲ್ಕನೇ ಪಾದ ಅದು ನಾವು ನಾವಾಗೇ ನಿಲ್ಲುವಂತಹ ಸ್ಥಿತಿ. ಸೊ ಈ ನಾಲ್ಕನ್ನ ನಾವು ತಿಳಿಯಕ್ಕೆ ಹೋಗೋದ್ರಿಂದ ಮೊದಲು Omkara ದಿಂದ ನಾವು ಶುರು ಮಾಡೋಣ. ಅದಕ್ಕೂ ಮುಂಚೆ ಒಂದು ಶ್ಲೋಕವನ್ನು ಹೇಳ್ತೀವಿ, ಅದು ಹೀಗಿದೆ. ಪ್ರಾಣಗಳೇ ವಾಯುಗಳೇ ನನ್ನನ್ನು ಹುಚ್ಚನನ್ನಾಗಿ ಮಾಡಿ, ಅಂತರಿಕ್ಷವೇ ನನ್ನನ್ನು ಮರುಳನನ್ನಾಗಿ ಮಾಡಿ, ಅಗ್ನಿಯೇ ನೀನು ನನ್ನನ್ನು ಪ್ರೇಮೋನ್ಮತ್ತನಾಗಿ ಮಾಡು, ಆ ನನ್ನ ಪ್ರಿಯತಮನಾದ ಪ್ರಭುವು ನನಗಾಗಿ ವಿಕಲಗೊಳ್ಳಲಿ. ಎಂತಹ ಪ್ರಾರ್ಥನೆ ನೋಡಿ, ಹುಚ್ಚನನ್ನಾಗಿ ಮಾಡು ಅಂತ ಕೇಳ್ತಾ ಇದ್ದಾರೆ ಅಥರ್ವವೇದದಲ್ಲಿ. ಹುಚ್ಚನನ್ನಾಗಿ ಮಾಡು, ಮತ್ತೆ ಆ Omkara ನನಗೆ ಪ್ರಿಯ, ಮತ್ತು ಯಾರಿಗೆ Omkara ಪ್ರಿಯವೋ ಅವನು ನನಗಾಗಿ ಹುಚ್ಚನಾಗಲಿ ಅಂತ ಆ ಉನ್ಮತ್ತ ಸ್ಥಿತಿಯಲ್ಲಿ ಸ್ಥಿತಿಯನ್ನ ಪ್ರಾರ್ಥನೆ ಮಾಡ್ತಾ ಇದ್ದಾರೆ. ಇಲ್ಲಿ ವಿಶೇಷತೆ ಏನು ಅಂತಂದ್ರೆ, ಮೊದಲು ವಾಯು ಪ್ರಾಣ ಇದನ್ನೇ ಫಸ್ಟ್ ಕೇಳ್ತಾ ಇದ್ದಾರೆ, ತದನಂತರ ಅಂತರಿಕ್ಷ ಅಂದ್ರೆ ಅಂತರಿಕ್ಷ ಒಳಗಿನ ಕಣ್ಣು. ಮೊದಲು ವಾಯು, ತದನಂತರ ಪ್ರಾಣ, ತದನಂತರ ಅಂತರಿಕ್ಷ, ಹೀಗೆ ಅದು ತದನಂತರ ಅಗ್ನಿ, ಎಲ್ಲವೂ ಆ ಜ್ವಾಲೆ, ಆ ಅಂತರಿಕ್ಷದಲ್ಲಿ ಕಾಣುವಂತಹ ಜ್ವಾಲೆ ಎಲ್ಲಕ್ಕೂ ಅವರು ಹೇಳ್ಕೊಳ್ತಾ ಹೋಗ್ತಾರೆ. ಇದು ಉಪಾಸನೆಯಲ್ಲಿ ನಮಗೆ ಸಿಗುವಂತಹ ಹಂತಗಳು. ಒಂದು ವಾಯು, ತದನಂತರ ಪ್ರಾಣ, ಅಂತರಿಕ್ಷ, ಅಗ್ನಿ, ಆ ಪ್ರೇಮೋನ್ಮತ್ತ, Bhagavanta, ಇವೆಲ್ಲವೂ ಹಂತಗಳು. ಭಗವಂತನಲ್ಲಿ ಹುಚ್ಚು ಹಿಡಿಬೇಕಂತಂದ್ರೆ ಮೊದಲು ವಾಯುವಿಂದ ಶುರು ಆಗಬೇಕು. ಮೊದಲು ಈ ವಾಯುವಿಂದ ಶುರುವಾಗಿ ತದನಂತರ ವಾಯುವನ್ನು ನಿಯಂತ್ರಿಸುತ್ತಿರುವಂತಹ ಪ್ರಾಣದ ಕಡೆಗೆ ನಾವು ಹೋಗ್ತಾ ಹೋಗ್ತೀವಿ. ಹಾಗಾಗಿ ಮೊದಲು ವಾಯುವನ್ನೇ ಇಲ್ಲಿ ಪ್ರಾರ್ಥನೆ ಮಾಡ್ತಿದ್ರೆ ಹುಚ್ಚು ಹಿಡಿಸೋದಕ್ಕೆ ಮೊದಲು ಅಲ್ಲಿಂದನೇ ಶುರುವಾಗುವುದು, ವಾಯುವಿನಿಂದಲೇ ಶುರುವಾಗುವುದು. ವಾಯು ಎಲ್ಲಿಂದ? ಅದರ ಹಿಂದೆ ಇರುವಂತಹ ಪ್ರೇರಣಾ ಶಕ್ತಿ ಪ್ರಾಣದಿಂದ. ಹಾಗೆ ಹರಿಸರ್ವೋತ್ತಮ ವಾಯುಜೀವೋತ್ತಮ, ಎಲ್ಲರಲ್ಲೂ ಹರಿ ಅಡಗಿದ್ದಾನೆ. ಆದರೆ ಪ್ರಾಣವು ಪ್ರಾಣಿಗಳಲ್ಲಿ ಎಲ್ಲಿ ಚೈತನ್ಯವಿದೋ ಅಲ್ಲಿ ಇದ್ದಾನೆ. ಹಾಗಾಗಿ ಪ್ರಾಣ ಜೀವೋತ್ತಮ, ಹರಿ ಜಡದಲ್ಲೂ ಇದ್ದಾನೆ, ಎಲ್ಲೆಲ್ಲೂ ಇರೋದ್ರ ಇದ್ದಾನೆ, ಮತ್ತು ಪ್ರಾಣದಲ್ಲೂ ಇರೋದ್ರಿಂದ ಹರಿ ಸರ್ವೋತ್ತಮ. ತುಂಬ ಅದ್ಭುತವಾದ ಚಿಂತನೆ ಅದು, ಮಾಧ್ವ ಚಿಂತನೆ. ಸೊ ಹಾಗಾಗಿ ಹರಿ ಸರ್ವೋತ್ತಮ ವಾಯುಜೀವೋತ್ತಮ ಅಂತ ಅದಕ್ಕೆ ಹೇಳಿದ್ದು. ಈ ಈ ಪ್ರಾಣ, ಪ್ರಣವ ಮತ್ತು Gayatri ಇವು ಮೂರು ಒಂದಕ್ಕೊಂದು ಸಂಬಂಧ ಇದೆ. ಆ ಸಂಬಂಧವನ್ನ ಶಂಕರಾಚಾರ್ಯರು ತುಂಬಾ ಚೆನ್ನಾಗಿ ಬಿಡಿಸಿ ಹೇಳ್ತಾರೆ. ಇತರ chandassuಗಳಿಗೆ ತನ್ನ ಪ್ರಯೋಕ್ತನ ಪ್ರಾಣಗಳನ್ನು ರಕ್ಷಿಸುವ ಸಾಮರ್ಥ್ಯವಿಲ್ಲ. ಆದರೆ ಅದು ಪ್ರಾಣದ ಸ್ವರೂಪಭೂತವಾಗಿದ್ದು ಪ್ರಾಣವೇ ಎಲ್ಲ chandassuಗಳಿಗೂ ಆತ್ಮವೆನಿಸುತ್ತದೆ. ನೋಡಿ, Gayatri ಗೂ ಐದು ಮುಖ ಇದೆ. ಪಂಚಮುಖಿ ಅಂತಲೂ ನಾವು ಆಂಜನೇಯನ ಕರಿತೀವಿ, ನೋಡಿರ್ತೀವಿ. ಐದು ಮುಖಗಳಿರುವಂತಹ ಆಂಜನೇಯನ ನೋಡಿರ್ತೀವಿ. ಅಲ್ಲಿ ಅದು ಪಂಚಮುಖಿ ಯಾಕಾಗ್ಬೇಕಿತ್ತು, ಆರು ಯಾಕಾಗಿಲ್ಲ, ಏಳು ಯಾಕಾಗಿಲ್ಲ, ಅಥವಾ ಮೂರು ಯಾಕಿಲ್ಲ ಬ್ರಹ್ಮನ ಹಾಗೆ? ಅಲ್ಲಿ ಐದೇ ಯಾಕಿದೆ? Gayatri ಗೆ ಐದು ಮುಖಗಳು ಯಾಕೆ, ಐದು ಬಣ್ಣಗಳು ಯಾಕೆ? ಇದನ್ನು ನಾವು ಯೋಗದಲ್ಲಿ ಅರ್ಥದಲ್ಲಿ ನಾವು ಅದನ್ನು ನೋಡ್ತಾ ಹೋಗ್ಬೋದು. ಮುಂದೆ ಅದಕ್ಕೆ ವಿವರಣೆ ಕೊಡ್ತಾ ಹೋಗ್ತೀನಿ. ಸೊ ಇಲ್ಲಿ ಪ್ರಾಣಕ್ಕೆ ಹೇಗೆ ಐದು ಮುಖನೋ ಹಾಗೆ Gayatri ಗೂ ಐದು ಮುಖ. ಅದು ಒಂದಕ್ಕೊಂದು ಪೂರಕವಾಗಿರುವಂಥ ಈ ಐದು ಪ್ರಾಣಗಳನ್ನ ನಾವು ಎಚ್ಚರದಿಂದ ಬಳಸ್ಕೊಳ್ತಾ ಹೋದಾಗ Gayatri ಐದು ಮುಖಗಳು ನಮಗೆ ಗೋಚರವಾಗ್ತಾ ಹೋಗುತ್ತೆ. ಅಲ್ಲಿಂದ ಭಗವಂತ ನಾವು ಪಡಿತಾ ಹೋಗ್ತೀವಿ. ಹಾಗೆ ಅದೆಲ್ಲವೂ ಶಕ್ತಿಯು ಆ ಛಂದಸ್ಸಿಗೆ ಕೊನೆಗೆ ಪ್ರಾಣವೇ ತ್ರಾಣವಾಗಿರುವುದರಿಂದ ಅದೇ ಮುಖ್ಯ ಅಂತ ಇಲ್ಲಿ ಶಂಕರಾಚಾರ್ಯ ಹೇಳ್ತಾ ಇದ್ದಾರೆ. Gayatri ಯೇ ಪ್ರಾಣವಾದ್ದರಿಂದ Gayatri ಜಗತ್ ಪ್ರತಿಷ್ಠಿತವಾಗಿದೆ. ಯಾವ ಪ್ರಾಣದಲ್ಲಿ ಎಲ್ಲ ದೇವತೆಗಳು ಒಂದಾಗುವವೋ ಹಾಗೂ ಸಮಸ್ತ ವೇದ, ಕರ್ಮ ಮತ್ತು ಫಲಗಳು ಯಾವುದರಲ್ಲಿ ಒಂದಾಗುವವೋ ಆ Gayatri ಈ ಪ್ರಕಾರವಾಗಿ ಪ್ರಾಣರೂಪೆಯಾದ್ದರಿಂದ ಜಗತ್ತಿನ ಆತ್ಮವೆನಿಸಿದೆ. ಉಪನಿಷತ್ಕಾರರು, ಚಾಂದೋಗ್ಯೋಪನಿಷತ್ತು, brihadaranyaka ಉಪನಿಷತ್ತು, ಶಂಕರಾಚಾರ್ಯರು, ಮಧ್ವಾಚಾರ್ಯರು ಎಲ್ಲರೂ ಕೂಡ ಈ ಪ್ರಾಣ ಮತ್ತು Gayatri ಯನ್ನೇ ಹೆಚ್ಚು ಪ್ರಾಮುಖ್ಯತೆಯನ್ನು ನೀಡಿದ್ದು, ಒತ್ತು ಕೊಟ್ಟಿದ್ದು. ಮಧ್ವಾಚಾರ್ಯರು ಕೂಡ Gayatri ಮಂತ್ರದ ಬಗ್ಗೆ ಹೇಳ್ತಾರೆ. ಅದು ಯಾವ ರೀತಿ ಹೇಳ್ತಾರೆ, ಅಲ್ಲಿ ವಿಷ್ಣುವನ್ನ ಉಪಾಸನೆಯಲ್ಲಿ Gayatri ಗೂ ಏನು ಸಂಬಂಧ ಅಂತ ಇನ್ನೊಂದನ್ನ ನೋಡೋಣ. ಹಾಗಾಗಿ Gayatri ನೇ ಪ್ರಾಣವಾದ್ದರಿಂದ, ಪ್ರಾಣ ಎಲ್ಲಿದೆಯೋ ಅದು ಪ್ರಣವವಾದ್ದರಿಂದ, ಪ್ರಣವ ಯಾವುದು ಅಂದರೆ Omkara. ಹಾಗಾಗಿ ಎಲ್ಲ ಮಂತ್ರಗಳು ಹೇಳೋಕ್ಕೂ ಮುಂಚೆ ನಾವು Omkara ವನ್ನು ಸೇರಿಸ್ತೀವಿ. Gayatri ಯಲ್ಲೂ Omkara ದಿಂದಲೇ ಶುರುವಾಗುವುದರಿಂದ ಓಂ, ತದನಂತರ ವ್ಯಾಹೃತಿ, ಅದಾದ ಮೇಲೆ ಮೂರು ಪಾದಗಳಿರುವುದರಿಂದ ಮೊದಲು Omkara ವನ್ನು ನಾವೀಗ ನೋಡ್ತಾ ಹೋಗೋಣ. Omkara ವೆಂಬ ಒಂದಕ್ಷರವೇ ಪರಬ್ರಹ್ಮನನ್ನು ಹೊಂದಲು ದೊಡ್ಡ ಸಾಧನವಾಗಿದೆ. ಪ್ರಾಣಾಯಾಮವು ಎಲ್ಲಕ್ಕಿಂತ ಹಿರಿದಾದ ತಪಸ್ಸು.
Gayatri ಯಿಂದ ಶ್ರೇಷ್ಠವಾದದ್ದು ಯಾವುದೂ ಇಲ್ಲ. ಸತ್ಯವು ಮೌನದಿಂದಲೂ ಮಿಗಿಲಾದದ್ದು. ಆ ಪರತತ್ವ ಏನಿದೆ, ಪರಬ್ರಹ್ಮ ಏನಿದ್ದಾನೆ, ಅವನ್ನ ಓಂಕಾರದಿಂದಲೇ ಪಡ್ಕೊಳ್ಳೋಕ್ಕೆ ಸಾಧ್ಯ. ಎಲ್ಲ ಮ ಜಪಗಳಿಗಿಂತ, ಎಲ್ಲ ಮಂತ್ರಗಳಿಗಿಂತ Gayatri ಯೇ ಶ್ರೇಷ್ಠವಾದದ್ದು. ಶ್ರೇಷ್ಠ ಯಾಕೆ ಅಂದರೆ ಅದೇ ನಮ್ಮನ್ನ ಭಗವಂತನ ಕಡೆ ಕರ್ಕೊಂಡು ಹೋಗುತ್ತೆ ಅಂತ. ಅಲ್ಲಿ ಅದು ಶ್ರೇಷ್ಠ ಅಂದ ತಕ್ಷಣ ಮತ್ತೊಂದು ಕೀಳು ಅಂತಲ್ಲ, ಹೆಚ್ಚು ಸೂಕ್ತವಾದದ್ದು, ಅದೇ ಆಪ್ಟ್ ಅನ್ನೋ ಅರ್ಥದಲ್ಲಿ ಶ್ರೇಷ್ಠತೆ ಬಳಸ್ತಾರೆ ಹೊರತು ಮತ್ತದನ್ನು ಕಳಪೆ ಅನ್ನೋದಕ್ಕೆ ಅಲ್ಲ. ಪ್ರಾಣಾಯಾಮವು ಎಲ್ಲಕ್ಕಿಂತ ಹಿರಿದಾದ ತಪಸ್ಸು. ಪ್ರಾಣಾಯಾಮದಲ್ಲಿ ಹಲವು ರೀತಿಯ ವಿಧಾನಗಳಿದೆ. ಸೊ ಆ ಪ್ರಾಣಾಯಾಮವನ್ನು ಮಾಡ್ತಿರುವಾಗ ನಮ್ಮಲ್ಲಿರುವಂತಹ ಅಗ್ನಿ ಏನಿದೆ ಅದು ನಮ್ಮಲ್ಲಿ ಹೆಚ್ಚಾಗುವುದರಿಂದ ನಮ್ಮೊಳಗಿರುವ ಎಲ್ಲ ಕಲ್ಮಶಗಳು ಸುಟ್ಟು ಹೋಗುತ್ತೆ. ಅದಕ್ಕೆ ಅದು ತಪಸ್ಸು. ತಪ ಅಂದರೆ ಸುಡುವುದು ಅಂತ. ಆ ತಪಸ್ಸು ಅಂದರೆ ಸುಡುವುದು. ಆ ಪ್ರಾಣಾಯಾಮವೆನ್ನುವ ತಪಸ್ಸೇನಿದೆ ಅದರಲ್ಲಿ ಎಲ್ಲ ಕಲ್ಮಶಗಳು ಸುಟ್ಟು ಹೋಗುತ್ತೆ. ಹಾಗಾಗಿ ಎಲ್ಲ ತಪಸ್ಸಿಗಿಂತ ಪ್ರಾಣಾಯಾಮ ಶ್ರೇಷ್ಠವಾದ ತಪಸ್ಸು, ಉನ್ನತವಾದ ಸೂಕ್ತವಾದಂತಹ ತಪಸ್ಸು ಅಂತ ಇಲ್ಲಿ ಮನು ಕೂಡ ಹೇಳ್ತಾ ಇದ್ದಾನೆ. ನಮಗಿಲ್ಲಿ ಪ್ರಾಣಾಯಾಮ, Gayatri, Omkara ಇವು ತುಂಬ ಮುಖ್ಯ. ಈ ಮೌನ ಏನು ಹೇಳ್ತಾನೆ, ಸತ್ಯವು ಮೌನದಿಂದಲೂ ಮಿಗಿಲಾದದ್ದು. ಈ ತುರಿಯ ಪಾದವನ್ನು ಹೇಳ್ತಾ ಇದ್ದಾನೆ. ಆ ತುರಿಯ ಪಾದ, ತುರಿಯ ಅತೀತದಲ್ಲಿ ಆ ಮೌನಕ್ಕಿಂತಲೂ ಹೆಚ್ಚಾಗಿರುವಂತಹ ಸ್ಥಿತಿ ಏನಿದೆ. ನಮಗೆ ಇಷ್ಟು ದಿನ ಶಬ್ದದ ಅರಿವಿತ್ತು, ತದನಂತರ ಶಬ್ದವು ಇಲ್ಲದೆ ಹೋದಾಗ ನಮಗೆ ನಿಶ್ಶಬ್ದ ಅನ್ಸುತ್ತೆ, ತದನಂತರ ನಮಗೆ ಮೌನವೇ ಆವರಿಸಿಕೊಳ್ಳುತ್ತೆ. ಆ ಮೌನಕ್ಕಿಂತ ಮಿಗಿಲಾದದ್ದು ಅಂದರೆ ಅದು ಮೌನವೋ ಅಲ್ಲವೋ ಎನ್ನುವ ಚಿ ಗೊಡವೆಗೂ ಹೋಗದೆ, ಅದನ್ನು ಚಿಂತೆಯೂ ಮಾಡದೆ, ಅದಕ್ಕೆ ಲೇಬಲ್ ಹಾಕದೆ, ಇದು ಮೌನ ಇದು ಶಬ್ದ ಅಂತ ಲೇಬಲ್ಲು ಹಾಕುವ ಪ್ರಯತ್ನಕ್ಕೂ ಹೋಗದೆ, ಆ ಮೌನದ ಜೊತೆಗೂ ಎಂಗೇಜ್ ಆಗದೆ ತನ್ನಲ್ಲೇ ತಾನು ನೆಲ್ಲು ನೆಲೆ ನಿಲ್ಲುವುದಿದೆಯಲ್ಲ, ಅದು ನಿಜವಾದ ಸತ್ಯ. ಅದು ಮೌನಕ್ಕೆ ಮೌನ ಮೌನಕ್ಕಿಂತಲೂ ಮಿಗಿಲು ಅಂತ ಈ ಶ್ಲೋಕದಲ್ಲಿ ಹೇಳ್ತಾ ಇದ್ದಾರೆ. ಹಾಗಾಗಿ ಅಂತ ಮೌನಕ್ಕಿಂತ ಮಿಗಿಲಾದ ಸತ್ಯವನ್ನು ಪಡೆಯೋದಕ್ಕೆ ನಾವು ಮೊದಲು ಓಂಕಾರದಿಂದ ಶುರು ಮಾಡಿ ಪ್ರಾಣಾಯಾಮವನ್ನು ಮಾಡ್ತಾ Gayatri ಯನ್ನು ಉಪಾಸನೆ ಮಾಡಿದರೆ ಖಂಡಿತ ನಮ್ಗೆ ಆ ಖಂಡಿತ ನಮಗೆ ಆ ಸತ್ಯ ದೊರಕುತ್ತೆ. ಓಂಕಾರವು ಆತ್ಮದ ಚಿಕಿತ್ಸಕ ಹಾಗೂ ಆತ್ಮಕ್ಕೆ ಮುಕ್ತಿದಾಯಕವೆನಿಸಿದೆ. ಪ್ರಣವ ಅರ್ಥಾತ್ ಓಂಕಾರವು ಜೀವನವಾಗಿದೆ. ಜೀವನವು ಓಂಕಾರದ ಮೂಲಕವೇ ಮೃತ್ಯುವನ್ನು ದಾಟುತ್ತದೆ. ಯಾವ ರೀತಿಯಲ್ಲಿ ಬಿದಿರಿನ ಕೋಲಿನ ಸಹಕಾರದಿಂದ ಹೊಂಡವನ್ನು ದಾಟಬಹುದೋ ಅದೇ ರೀತಿಯಲ್ಲಿ ಓಂ ಸೇತುವೆಯ ಮೂಲಕ ಮೃತ್ಯುವನ್ನು ದಾಟಬಹುದು. ಓಂಕಾರವನ್ನು ನಾವು ಬಾಯಿನಿಂದಲೂ ಹೇಳ್ಕೋಬಹುದು, ಮನಸ್ಸಿನಿಂದಲೂ ಹೇಳ್ಕೋಬಹುದು, ತದನಂತರ ಅದನ್ನು ಉಪಾಸನೆ ಕೂಡ ಮಾಡಬಹುದು. ಅದಕ್ಕೆ ಹಲವಾರು ರೀತಿ ಉಪಾಸನೆಯ ಮಾರ್ಗಗಳಿದೆ. ಆಯಾ ಒಂದು ಸ್ಕೂಲ್ ತಕ್ಕಂಗೆ, ಆಯಾ ಗುರುಮಾರ್ಗಕ್ಕೆ ತಕ್ಕಂತೆ ಓಂಕಾರದ ಉಪಾಸನೆ ಹಲವು ಬಗೆಯಲ್ಲಿದೆ. ಅದು ಫ್ರೀಕ್ವೆನ್ಸಿಗಳಲ್ಲಿ, ಸ್ವರಗಳಲ್ಲಿ ಓಂಕಾರವನ್ನು ಹಿಮಾಲಯನ್ ಟ್ರೆಡಿಷನಲ್ಲಿ ಇವತ್ತು ನಡೀತಿದೆ. ಆ ಸಿಂಗಿಂಗ್ ಬೌಲ್ ಥರ ಇಟ್ಕೊಂಡು ಓಂಕಾರವನ್ನು ಸೌಂಡಿಂದನೇ ಹೀಲ್ ಮಾಡುವಂತಹ ಓಂಕಾರದ ಫ್ರೀಕ್ವೆನ್ಸಿಯಲ್ಲೇ ನಮಗೆ ಎಲ್ಲ ರೀತಿಯ ಅನುಭವಗಳನ್ನು ಕೊಡದುವಂತಹ ಪದ್ಧತಿಗಳು ಪದ್ಧತಿಗಳು ಇವತ್ತು ಹಿಮಾಲಯದ ಕಡೆ ಇದೆ. ಹಾಗೆ ಅದೂ ಇಲ್ಲದೇ ತಾವೇ ಹಿಮಾಲಯದಲ್ಲಿ ಗೋಮುಖದಲ್ಲಿ ಅಥವಾ ಗ್ಲೇಷಿಯರ್ ಒನ್ ಟೂ ತ್ರೀ ಅಥವಾ ಏನೇನೆಲ್ಲ ಇದೆ ಅಲ್ಲಿ ಓಂಕಾರವನ್ನೇ ಉಪಾಸನೆ ಮಾಡಿ ಓಂಕಾರವನ್ನೇ ಸಿದ್ಧಿಸಿಕೊಳ್ಳುವಂತಹ ಮಾರ್ಗಗಳು ಇದೆ. ಹಲವಾರು ಕಡೆ ಆ ರೀತಿದು ಇದೆ.
ಕೆಲವೊಂದನ್ನು ಇಲ್ಲಿ ಹೇಳ್ತಿದ್ದೀನಿ ಅಷ್ಟೇ ಹೊರತು ಬರೀ ಓಂಕಾರವನ್ನೇ ಉಪಾಸನೆ ಮಾಡುವಂತಹ ಪದ್ಧತಿ ಕೂಡ ನಮ್ಮ ಗುರು ಶಿಷ್ಯ ಪರಂಪರೆಯಲ್ಲಿ ಬಂದಿದೆ. ಅದು ಮಾಡದೇ ಇದ್ದರೂ ಕೂಡ ಓಂಕಾರದ ಅರ್ಥವನ್ನು ತಿಳಿದು ಓಂಕಾರವನ್ನು ಮನನ ಮಾಡುವುದರಿಂದ, ಓಂಕಾರದ ಅನುಸಂಧಾನದಿಂದ ನಮಗೆ ಲಾಭಗಳು ಇದ್ದೇ ಇದೆ. ಅದರಲ್ಲೂ ಆಧ್ಯಾತ್ಮಿಕ ಲಾಭ ಖಂಡಿತ ಇದೆ. ಅದ್ರ ಜೊತೆಗೆ Gayatri ಮಂತ್ರವನ್ನು ಸೇರಿಸ್ಕೊಂಡಾಗ ನಮ್ಮ ಉಪಾಸನೆ ಮತ್ತಷ್ಟು ಫಲದಾರಿ ಫಲ ಫಲದಾಯಕವಾಗಿರುತ್ತೆ ಅಂತ ಹೇಳ್ಬೋದು. ಓಂಕಾರದ ಸಹಕಾರದಿಂದಲೇ ವಿದ್ವಾಂಸನಿಗೆ ಶಾಂತ, ಅಜರ, ಅಮರ, ಅಭಯ ಮತ್ತು ಸರ್ವವ್ಯಾಪಿ ಪರಮಾತ್ಮನು ಲಭಿಸುತ್ತಾನೆ. ಇದರಲ್ಲಿ ವಿದ್ವಾಂಸನಿಗೆ ಅಂತ ಹೇಳ್ತಾ ಇದ್ದಾರೆ. ವಿದ್ವಾಂಸ ಇವತ್ತು ನಾವೇನು ಮಾಡ್ಕೊಂಡಿದ್ದೀವಿ, ಒಂದಷ್ಟು ಬುಕ್ಸ್ ಓದಿರೋನು ವಿದ್ ವಿದ್ವಾಂಸ ಅಂತ ಅನ್ಕೊಂಡಿರ್ತಾರೆ. ಆತ ಪಂಡಿತ, ವಿದ್ವಾಂಸ ಅಲ್ಲ. ವಿದ್ವಾಂಸನ ವಿದ್ಯೆಯನ್ನು ತಿಳಿದವನು. ಯಾವ ವಿದ್ಯೆ? ಓಂಕಾರವನ್ನ ಪಡೆಯುವುದು ಹೇಗೆ ಎನ್ನುವ ವಿದ್ಯೆ ತಿಳಿದವನು ವಿದ್ವಾಂಸ. ನಾವಿವತ್ತು ಉಲ್ಟಾ ಮಾಡ್ಕೊಂಡ್ಬಿಟ್ಟಿದ್ವಿ. ವಿದ್ವಾಂಸ ಅಂದ್ರೆ ನೂರತ್ತು ಪುಸ್ತಕ ಓದೋನು ವಿದ್ವಾಂಸ. ಹೆಚ್ಚಿನ ಸ್ಕಾಲರ್ ಅನ್ನೋ ಅರ್ಥದಲ್ಲಿ ವಿದ್ವಾಂಸ ಮಾಡಿದ್ವಿ ಹೊರತು ನಿಜವಾದ ವಿದ್ವಾಂಸ ಅಂದ್ರೆ ಯಾವುದನ್ನ ಪಡೆಯಬೇಕೋ ಅದನ್ನ ಪಡೆಯುವುದು ಹೇಗೆ ಎನ್ನುವ ಮಾರ್ಗವನ್ನ ತಿಳಿದವನು ವಿದ್ವಾಂಸ. ಅದೇ ವಿದ್ಯೆ. ನನ್ನನ್ನು ನಾನು ಕಂಡುಕೊಳ್ಳೋದು ಹೇಗೆ ಅಂತ ತಿಳಿದವನೇ ವಿದ್ ವಿದ್ವಾಂಸ. ತಿಳಿಯುವುದು ಹೇಗೆ ಅನ್ನೋದಿದೆಯಲ್ಲ ಅದು ವಿದ್ಯೆ. ನಾವು ಇವತ್ತು ವಿದ್ಯಾ ವಿದ್ವಾಂಸ ಮತ್ತು ವಿದ್ಯೆ ಅನ್ನೋದನ್ನ ತುಂಬ ಸ್ಕಾಲರ್ ಅನ್ನೋ ಇಂಗ್ಲೀಷ್ ಕಾಂಟೆಕ್ಸ್ಟಲ್ಲಿ ನೋಡ್ತಾ ಹೋಗ್ತೀವಿ. ನೂರಾರು ಬುಕ್ ಓದೋದ್ರಿಂದ ಸುಮ್ಮನೆ ವಿದ್ವಾಂಸ ಅಂದ್ಬಿಡ್ತೀವಿ. ಆತ ಪಂಡಿತ ಹೆಚ್ಚು ಅಂದರೆ ಒಂದು ವಿಷಯದಲ್ಲಿ ಎಕ್ಸ್ಪರ್ಟಿ ಆಗಿರ್ತಾನೆ, ಅದ್ರ ಬಗ್ಗೆ ಒಂಥರ ಎಲ್ಲವನ್ನು ಆಳವಾಗಿ ಹೇಳ್ತಾ ಹೇಳ್ತಾ, ವ್ಯಾಕರಣದಿಂದ ಹೇಳ್ತಾ, ಧಾತುಗಳನ್ನು ಹೇಳ್ತಾ, ಒಂದು ಇನ್ನೊಂದು ಕೋಟ್ ಮಾಡ್ತಾ ಮಾತಾಡ್ತಾನೆ ಹೊರತು, ಸರಿ ಆಯಿತು ಪರಮಾತ್ಮನ ಬಗ್ಗೆ ಇಷ್ಟು ಮಾತಾಡ್ತಿಲ್ಲ, ಸರಿ ಪರಮಾತ್ಮ ತೋರಿಸು ನೋಡೋಣ ಅಂದರೆ ಅವನ ಕೈಲಿ ಸಾಧ್ಯ ಆಗಲ್ಲ. ಯಾಕೆಂದರೆ ತಾನೇ ಕಂಡುಕೊಂಡಿರಲ್ಲ. ಅವರು ಗ್ರಂಥಗಳನ್ನು ಅಧ್ಯಯನ ಮಾಡಿರ್ತಾರೆ. ಗ್ರಂಥಗಳನ್ನು ತುಂಬ ಸವಿಸ್ತಾರವಾಗಿ, ಸ್ಫುಟವಾಗಿ ಮತ್ತು ನಿರರ್ಗಳವಾಗಿ ಮಾತಾಡುವಂತಹ ಚಾಕಚಕ್ಯತೆ ಅವರು ಅವರಲ್ಲಿರುತ್ತೆ, ಪಾಂಡಿತ್ಯ ಇರುತ್ತೆ ಹೊರತು ಅವ್ರನ್ನ ವಿದ್ವಾಂಸ ಅಂತ ಕರೆಯೋಕ್ಕಾಗಲ್ಲ. ಯಾರು ಒಬ್ಬ ಗುರುವಾಗಿ ನಿಂತು ತನ್ನಲ್ಲಿ ಬೀಜ ಮಂತ್ರವನ್ನು ಸಿದ್ಧಿಸಿಕೊಂಡು ಮಾರ್ಗದಲ್ಲಿ ತಾನೇ ನಡೆದು ತಾನೇ ಸತ್ಯವನ್ನ ಕಂಡುಕೊಂಡಿರ್ತಾನೋ ಆತ ಮಾತ್ರ ವಿದ್ವಾಂಸ. ಹಾಗಾಗಿ ಅವನಿಗೆ ವಿದ್ಯೆ ತಿಳಿದಿರಬೇಕು. ಓಂಕಾರವನ್ನು ನಾನು ಉಪಾಸನೆ ಮಾಡುವುದು ಹೇಗೆ, ಅದನ್ನು ನಾನು ಸಾ ಸಾಕ್ಷಾತ್ಕಾರ ಮಾಡಿಕೊಳ್ಳುವುದು ಹೇಗೆ, ಮೊದಲು ಬಾಯಿಂದ ಹೇಗೆ ಉಚ್ಚಾರಣೆ ಮಾಡಬೇಕು, ತದನಂತರ ಮೂಗಿನಿಂದ ಹೇಗೆ ಉಚ್ಚಾರಣೆ ಮಾಡಬೇಕು, ತದನಂತರ ಓಂಕಾರವನ್ನೇ ನನ್ನ ಒಳಗೆ ಕೇಳಿಸಿಕೊಳ್ಳುವುದು ಹೇಗೆ, ತದನಂತರ ಓಂಕಾರದ ಕಂಪನವನ್ನು ಕಂಡುಕೊಳ್ಳುವುದು ಹೇಗೆ, ಈ ವಿದ್ಯೆ ಗೊತ್ತಿದ್ದವನೇ ವಿದ್ವಾಂಸ. ಹಾಗೆ ಇಲ್ಲಿ ವಿದ್ವಾಂಸ ಅಂದಾಗ ಬರೀ ಶಾಸ್ತ್ರಾಧ್ಯಯನ ಮಾಡಿರುವಂಥವನಿಗೆ ಅಡ್ರೆಸ್ ಮಾಡ್ತಿರೋದಲ್ಲ, ವಿದ್ಯೆಯನ್ನು ತಿಳಿದವನಿಗೆ. ಆ ಯಾವ ರೀತಿ ತಿಳಿದವನಿಗೆ ಈ ರೀತಿಯ ಫಲಗಳಿದೆ, ಅವನು ಅಜಯನಾಗ್ತಾನೆ, ಅಭಯನ ಅಭಯನಾಗ್ತಾನೆ, ಅಮರನಾಗ್ತಾನೆ ಅಂತ ಇಷ್ಟೆಲ್ಲ ಪ್ರಾಪ್ತಿಗಳನ್ನು ಇಲ್ಲಿ ಹೇಳ್ತಾ ಹೋಗ್ತಾ ಇದೆ. ಓಂನ ಮತ್ತಷ್ಟು ವಿಸ್ತಾರವನ್ನು ಇನ್ನೊಂದು ಸಂಚಿಕೆಯಲ್ಲಿ ನೋಡಿ. ಸದ್ಯಕ್ಕೆ ಮಹತ್ವವನ್ನಷ್ಟೇ ನಾನು ಯೋಗದ ವಿಷಯಕ್ಕೆ ಸಂಬಂಧಪಟ್ಟ ಹಾಗೆ ಓಂಕಾರದ ಮಹತ್ವವನ್ನು ಹೇಳ್ತಾ ಇದ್ದೀನಿ. ಮುಂದಿನ ಸಂಚಿಕೆಗಳಲ್ಲಿ ಓಂಕಾರದ ಆಳ ವಿಸ್ತಾರಕ್ಕೆ ಹೋಗೋದಕ್ಕೆ ಪ್ರಯತ್ನ ಪಡೋಣ. ಅದನ್ನು ತಿಳಿದು ಓಂಕಾರದ ಸಂಬಂಧಪಟ್ಟಂತಹ ವಿದ್ಯೆ ಯಾರು ಪಡೆದಿದ್ದಾರೋ ಅಂತಹ ಗುರುವಿನಲ್ಲಿ ನಾವು ಮೊರೆ ಹೋಗಿ ಆತನಿಂದ ವಿದ್ಯೆಯನ್ನು ಪಡೆದು ಉಪಾಸನೆ ಮಾಡಿ ಓಂಕಾರವನ್ನು ಸಾಕ್ಷಾತ್ಕಾರ ಮಾಡಿಕೊಂಡು ನಾವೇ ಸತ್ಯವನ್ನು ಕಂಡುಕೊಳ್ಳಬೇಕು ಎನ್ನುವ ಉದ್ದೇಶಕ್ಕೆ ಇವೆಲ್ಲ ಪರಿಚಯವೇ ಹೊರತು ಇದನ್ನು ಕೇಳ ಇದನ್ನು ಹೇಳ್ತೀನಿ ತಕ್ಷಣ ನಾನು ವಿದ್ವಾಂಸ ಅಲ್ಲ, ಪಂಡಿತನಲ್ಲ. ಕೇಳ್ಬಿಟ್ಟು ತಿಳ್ಕೊಂಡ ತಕ್ಷಣ ಇನ್ನೊಬ್ರು ಕೂಡ ಪಂಡಿತರಾಗ್ಬಿಡಲ್ಲ. ನನಗೆ ಗೊತ್ತಾಯ್ತು Omkara ಗೊತ್ತಾಯ್ತು ಅನ್ನೋಕ್ಕಾಗಲ್ಲ. ಓಂಕಾರವನ್ನು ಕೇಳಿಸಿಕೊಂಡಾಗ ಮಾತ್ರ Omkara ಗೊತ್ತಾಗತ್ತೆ. Omkara ಕೇಳಿಸಿಕೊಂಡಿಲ್ಲ ಅಂತಂದರೆ ಬರೀ Omkara ಪರಿಚಯವಾಗತ್ತೆ. ಅದು ನೂರು ಪುಸ್ತಕ ಓದಿದ್ರು ಸಾವಿರ ಪುಸ್ತಕ ಓದಿದ್ರು ಕೊನೆಗೆ ಓದಾಗಿರುತ್ತೆ ಹೊರತು ನನ್ನೊಳಗೆಯೇ ನುಡಿಯುತ್ತಿರುವಂತಹ ಓಂಕಾರವನ್ನು ಕೇಳಿದ ಹಾಗಾಗಲ್ಲ. ಯಾವಾಗ ನಾವೇ ಓಂಕಾರವನ್ನು ಕೇಳ್ತೀವಿ ಆಗಲೇ ಅದರ ಸಾರ್ಥಕತೆ. ಹಾಗಾಗಿ ಪದೇ ಪದೇ ನಾನು ಇದನ್ನು ಯಾಕೆ ಹೇಳ್ತೀನಿ ಅಂದರೆ, ಪ್ರತಿಯೊಬ್ಬನೂ ತನ್ನದೇ ಆದಂಥ ಗುರುವನ್ನು ಹುಡ್ಕೊಂಡು ಅವನಿಂದ ಅದನ್ನು ಪಡೆದು ಆ ಮಾರ್ಗದಲ್ಲಿ ನಡೆದು ಇಷ್ಟೆಲ್ಲ ಲಾಭಗಳಿರೋದ್ರಿಂದ, ಪ್ರಾಪ್ತಿ ಇರೋದ್ರಿಂದ ಅಂಥವನ್ನು ಪಡೆದು ಪ್ರತಿಯೊಬ್ಬನೂ ಶಾಂತಿ ನೆಮ್ಮದಿಯಿಂದ ಬದುಕಬೇಕು ಅನ್ನೋದೇ ನನ್ನ ಮೂಲ ಉದ್ದೇಶ. ಇದನ್ನೇ ಗುರುನಾನಕರು ಕೂಡ ಓಂಕಾರದ ಬಗ್ಗೆ ತುಂಬ ಚೆನ್ನಾಗಿ ಹೇಳ್ತಾರೆ. Omkara ಬ್ರಹ್ಮ ಉತ್ಪತ್ತಿ, Omkara ಕಿಯಾ ಜಿನಚಿತ್ತ, Omkara ಶೈಲ ಜುಗಬಯೇ, Omkara ವೇದ ನಿರಮಯೇ, Omkara ಶಬ್ದ ಜಪರೆ, Omkara ಗುರಮುಖತೇರೆ, ಓಂ ಅಖರ ಸುನುಹು ವಿಚಾರ, ಓಂ ಅಖರ ತ್ರಿಭುವನ ಸಾರ, ಪ್ರಣವೋ ಆದಿ ಏಕ Omkara, ಜಲತಲ ಮಹಿತಲ ಕಿಯೋಪಸಾರ. ಓಮಿಂದಲೇ ಬ್ರಹ್ಮನ ಪ್ರಾಪ್ತಿ, ಓಮಿಂದ ಚಿತ್ತವು ಸ್ಥಿರವಾಗತ್ತೆ, ಓಮಿಂದಲೇ ಎಲ್ಲವೂ ಸಾಧ್ಯವಾಗಿದೆ, ನನಗೆ ಅಭಯ ಮೂಡುತ್ತೆ ಅಂತ ಇಲ್ಲಿ ನಮಗೆ ಗುರುನಾನಕರು ಕೂಡ ಹೇಳ್ತಾ ಇದ್ದಾರೆ. ಹಾಗೆ ಮತ್ತೊಂದು ಶ್ಲೋಕ ಹೀಗಿದೆ: ಬ್ರಹ್ಮನು ಅದೃಶ್ಯನಾಗಿದ್ದು ಇಂದ್ರಿಯ ಗ್ರಾಹ್ಯನಲ್ಲ, ಆತನು ಭಾವಗ್ರಾಹಿ. ಮನನದಿಂದ ಆತನ ಪರಿಚಯವಾಗುತ್ತದೆ. ಅವನ ಹೆಸರು ಓಂಕಾರವಾಗಿದ್ದು ಅದೇ ಹೆಸರಿನಿಂದ ಕರೆದಾಗ ಬ್ರಹ್ಮ ಪ್ರಸನ್ನನಾಗುತ್ತಾನೆ. ಎಷ್ಟು ಸೊಗಸಾಗಿ ಹೇಳಿದ ನೋಡಿ, ಬ್ರಹ್ಮ ಬಾಹ್ಯಗ್ರಾಹಿ ಅಲ್ವಂತೆ, ಭಾವಗ್ರಾಹಿ. ನನ್ನಲ್ಲಿ ಅವನನ್ನು ಅನುಭಾವದಿಂದ ಅವನ್ನ ಕಂಡುಕೊಳ್ಬೇಕು, ಅವನನ್ನು ಓಂಕಾರದಿಂದಲೇ ಕರೆಯಬೇಕು. ಅದಕ್ಕಿಲ್ಲಿ ಮೊದಲ ಶ್ಲೋಕದಲ್ಲಿ ಅದನ್ನೇ ಹೇಳಿದ್ದು, ಆ ನನ್ನ ಪ್ರಿಯತಮನಾದ ಪ್ರಭುವು ನನಗಾಗಿ ವಿಕಲಗೊಳ್ಳಲಿ. ಹಾಗಾಗಿ ಇದು ಎಂಥ ಭಾವಗ್ರಾಹಿ ಅಂದರೆ ಪ್ರೇಮ, ಆ ಹುಚ್ಚು, ಆ ಹುಚ್ಚು ನಿಜವಾದ ಭಾವ, ಆ ಭಾವದಲ್ಲಿ ಭಗವಂತನನ್ನ ಕಂಡ್ಕೊಳ್ಬೇಕು ಅನ್ನೋದು ಉದ್ದೇಶ. ಹಾಗಾಗಿ ಎಲ್ರಿಗೂ ಇಂತಹ ಹುಚ್ಚು ಹಿಡಿಯಲಿ, ಎಲ್ಲರಿಗೂ ಇಂಥ ಪ್ರೇಮೋನ್ಮತ್ತನಾದಂತಹ ಸ್ಥಿತಿ ಸಿಗಲಿ ಅಂತ ಹೇಳ್ತಾ ಮತ್ತಷ್ಟು ಓಂಕಾರದ ಆಳ ವಿಸ್ತಾರವನ್ನು ನೋಡೋಣ. ನಮಸ್ಕಾರ.